ಬೆಂಗಳೂರಿನ ಅರಮನೆ ಮೈದಾನದಲ್ಲಿ ಒಂದು ವಿಶೇಷ ಕಾರ್ಯಕ್ರಮ ನಡೀತಾ ಇದೆ. ಈ ಕಾರ್ಯಕ್ರಮಕ್ಕಾಗಿ ಎಲ್ಲ ತಯಾರಿಗಳು ಕೂಡ ಈಗಾಗಲೇ ನಡೆದಿರುವಂಥದ್ದು ಗಮನಿಸ್ತಾ ಹೋಗೋದಾದರೆ, ಬೆಂಗಳೂರಿನ ಅರಮನೆ ಮೈದಾನದಲ್ಲಿ 3 ದಿನಗಳ ಕಾಲ ಫಸ್ಟ್ ಸರ್ಕಲ್ ಉದ್ಯಮಿ ಎಕ್ಸ್ಪೋ ಆಯೋಜನೆ ಮಾಡಲಾಗಿದೆ ಅಂತೇಳಿ ಉದ್ಯಮಿ ಒಕ್ಕಲಿಗ ಫೌಂಡೇಶನ್ ಅಧ್ಯಕ್ಷರಾಗಿರುವಂಥ ನಂದೀಶ್ ರಾಜೇಗೌಡ ಹೇಳಿದರು. ಈ ಎಕ್ಸ್ಪೋಗೆ ಒಕ್ಕಲಿಗ ಉದ್ಯಮಿ ಅಂತ ಹೆಸರಿಟ್ಟಿದ್ದು, ಎಲ್ಲ ಒಕ್ಕಲಿಗ ಉದ್ಯಮಿಗಳು ಇದಕ್ಕಾಗಿ ಬಂದು ಸಮಯವನ್ನು ಕೊಟ್ಟಿದ್ದಾರೆ. ರಾಜ್ಯದ 16 ಜಿಲ್ಲೆ 72 ತಾಲೂಕುಗಳಿಂದ ಜನರು ಈ ಎಕ್ಸ್ಪೋಗೆ ಬಂದಿದ್ದಾರೆ. ಇದರಿಂದ 7 ಲಕ್ಷ ಜನ ಉದ್ಯಮಿಗಳು ಹಾಗೆಯೇ ಗ್ರಾಹಕರಿಗೆ ಅನುಕೂಲ ಆಗಲಿದೆ ಅಂತ ಒಕ್ಕಲಿಗ ಫೌಂಡೇಶನ್ ಅಧ್ಯಕ್ಷ ನಂದೀಶ್ ರಾಜೇಗೌಡರು ಹೇಳಿಕೆಯನ್ನು ಕೊಟ್ಟಿದ್ದಾರೆ. ಮುಂದಿನ ಪೀಳಿಗೆಗೆ ಈ ಎಕ್ಸ್ಪೋ ಅನುಕೂಲ ಆಗುತ್ತೆ. 2500 ಉದ್ಯಮಿಗಳಾಗಿ ವಿಸ್ತರಣೆ ಆಗ್ತಾ ಇದ್ದೇವೆ. ಕೂತಲ್ಲೇ ತಮ್ಮ ಆ್ಯಪ್ನಲ್ಲೇ ಎಲ್ಲ ಆಗು ಹೋಗುಗಳನ್ನು ನೋಡಬಹುದು ಅಂತ ಹೇಳಿದರು. 3 ಪಕ್ಷಗಳಲ್ಲಿರುವಂಥ ಒಕ್ಕಲಿಗ ನಾಯಕರು ಎಕ್ಸ್ಪೋಗೆ ಆಗಮಿಸಿದರು. ಮುಖ್ಯಮಂತ್ರಿ ಸಿದ್ದರಾಮಯ್ಯ ಕೂಡ ಬರ್ತೀನಿ ಅಂತ ಹೇಳಿದ್ದಾರೆ. DCM DK Shivakumar ಅವರು ಕೂಡ ಸಮಾರೋಪ ಸಮಾರಂಭಕ್ಕೆ ಆಗಮಿಸ್ತಾರೆ ಅಂತ ಹೇಳಿದ್ದಾರೆ.
ಮಧ್ಯಭಾಗದಲ್ಲಿ ಕಳೆದ ಬಾರಿ ಮೈಸೂರಿನಲ್ಲಿ ಮಾಡಿದ್ದೇವೆ ಒಂದು FC.
Vokkaliga ಅಂದರೆ ನಿಮ್ಗೆ ಸಡನ್ನಾಗಿ ಜ್ಞಾಪಕಕ್ಕೆ ಬರೋದು ಯಾವುದೋ ಜಾತಿ ಅಂತ. ಇದು ಜಾತಿ ಅಲ್ಲ, ಇದೊಂದು ಶಕ್ತಿ. ಒಕ್ಕಲಿಗ ಸಮುದಾಯ, ಉದ್ಯಮಿ ಒಕ್ಕಲಿಗ ಫಸ್ಟ್ ಸರ್ಕಲ್ ಮಾಡೋಕೆ ಹೊರಟಿರ್ತಕ್ಕಂಥದ್ದು ಇವತ್ತು ನೀವು ನೋಡ್ಬೋದು. IIITಲಿ, NITನಲ್ಲಿ ರ್ಯಾಂಕ್ ಸ್ಟೂಡೆಂಟ್ಸ್ಗಳು ಬಂದು ಇವತ್ತು ದೊಡ್ಡ ಮಟ್ಟದಲ್ಲಿ ಸಂಶೋಧನೆಯನ್ನು ಮಾಡ್ತಾ ಇರ್ತಾರೆ. ಅವರು ಯಾವುದೋ ಒಂದು ಸರ್ಕಾರಿ ಉದ್ಯೋಗ ಅಥವಾ ಖಾಸಗಿ ಹುದ್ದೆನಲ್ಲಿ ಹೋಗಿ 1 ಲಕ್ಷ 2 ಲಕ್ಷ ಸಂಬಳಕ್ಕೋಸ್ಕರ ಅವರು ಅಲ್ಲಿ ಸಮಯವನ್ನು ಕಳೀತಾ ಇದ್ದಾರೆ. ಅದನ್ನು ತಪ್ಪಿಸ್ಬೇಕು. ಅವರಲ್ಲಿ ಇರ್ತಕ್ಕಂಥ ಒಂದು ವಿಭಿನ್ನವಾದ ಯೋಚನೆಯನ್ನು ನಾವು ಬಿಸ್ನೆಸ್ ಮೆನ್ ಆಗಿ ಅವ್ರನ್ನ ಕನ್ವರ್ಟ್ ಮಾಡಿ 2 ಲಕ್ಷ ಅಲ್ಲ 2000 ಕೋಟಿ ಟರ್ನ್ ಓವರ್ ಮಾಡ್ತಕ್ಕಂಥ ಕಂಪನಿಯನ್ನು ಶುರು ಮಾಡ್ತಕ್ಕಂಥ ಶಕ್ತಿಯನ್ನು ಅವರಲ್ಲಿ ತುಂಬಿಸ್ಕೊಂಡಿದ್ದಾರೆ. ಅದನ್ನು ನಾವು ಎಕ್ಸ್ಟ್ರಾಕ್ಟ್ ಮಾಡಿ ಈ ಸಮಾಜಕ್ಕೆ ಅರ್ಪಿಸ್ತಕ್ಕಂಥ ಕೆಲಸವನ್ನು ಈ ಫಸ್ಟ್ ಸರ್ಕಲ್ ಉದ್ಯಮಿ ಒಕ್ಕಲಿಗ ಮಾಡ್ತದೆ ಅಂತ ಈ ಸಮಯದಲ್ಲಿ ಹೇಳಕ್ಕೆ ಬಯಸ್ತೀನಿ.
ಇದು ಭಾಳ ವಿಶೇಷ ಅಂದರೆ, ಒಂದು ನಾವು ಏನು FC ಉದ್ಯಮಿ ಒಕ್ಕಲಿಗ ಉದ್ಯಮ ಅಂತ ಹೆಸರಿಟ್ಕೊಂಡಿದ್ವಿ. ಇದು ವಾಲಂಟಿಯರ್ ಫೋರ್ಸ್. ಇಲ್ಲಿ ಯಾರೂ ಸ್ಯಾಲ್ರಿ ಕೊಡ್ತಿಲ್ಲ. ನನ್ನದೇ ಆದ ಒಂದು ಫ್ಯಾಕ್ಟ್ರಿ ಇದೆ, ಇವ್ರದ್ದೇ ಆದ ಒಂದು ಫ್ಯಾಕ್ಟ್ರಿ ಇದೆ, ಅವ್ರದ್ದೇ ಆದ ಒಂದು ಫ್ಯಾಕ್ಟ್ರಿ ಇದೆ. ಮತ್ತು ಎಲ್ಲರೂ ಒಂದು ಉದ್ಯಮದಲ್ಲಿ ಬಂದಂಥವ್ರು ಇದಕ್ಕೆ ಬಂದು ಸಮಯ ಕೊಡ್ತಾ ಇದ್ದಾರೆ ಅಂದರೆ ಅದು ಅದ್ಭುತ. ಆ್ಯಕ್ಚುಲಿ ನಮ್ಮಲ್ಲಿ ಯಾವುದೇ ಸ್ಟಾಫ್ಸ್ ಇಲ್ಲ. ಎರಡನೇದು, ಬಂದಿರೋಂಥ ಕ್ರೌಡು ವಾಲಂಟಿಯರೇ. ನಾವು ಯಾರಿಗೂ ಇಲ್ಲಿ ಬನ್ನಿ ಅಥವಾ ಮಾಡಿ ಅಥವಾ ನಾ ಹೇಳ್ತಾ ಇಲ್ಲ. ಯಾಕೆ ಅಂದರೆ ಇದು ಒಂಥರ ಗೆಲುವಿನ ಗೆಲುವು, ಒಂದು ವಿನ್ ವಿನ್ ಸಿಚುವೇಶನ್ ಅಂತ ಕರಿತೀವಲ್ಲ, ಆ ರೀತಿ ಇದೆ. ನಿಮಗೆ ಸಹಾಯ ಆಗುತ್ತೆ, ನಿಮಗೆ ನೆಟ್ವರ್ಕ್ ಆಗುತ್ತೆ, ನಿಮಗೆ ಆರ್ಡರ್ ಸಿಗುತ್ತೆ. ನನಗೆ ಬಂದಿರೋ ನನ್ನ ನೋಡ್ತಾರೆ, ಇವತ್ತು ನನಗೆ ಒಂದು 10-20 ಆರ್ಡರ್ ಕೊಡ್ತಾರೆ. ಆರ್ಥಿಕವಾಗಿ ಯಾವತ್ತೂ ನಮಗೆ ಹಣ ಬರೋಕ್ಕಾಗ್ತಾ ಇರುತ್ತೆ. ಆವಾಗ ನಮಗೆ ಇನ್ವಾಲ್ವ್ ಆಗೋದಕ್ಕೆ ಭಾಳ ಅನುಕೂಲ ಆಗಿರುತ್ತೆ. ಆ ನಿಟ್ಟಿನಲ್ಲಿ ಯೋಚಿಸಿದಾಗ ಏನು ಇಷ್ಟು ದೊಡ್ಡ ಪಾಪ್ಯುಲೇಷನ್ನ ನಾವು ಹೇಗೆ ಮಾಡೋದು, ಸಣ್ಣ ಪುಟ್ಟ ಪಾಪ್ಯುಲೇಷನ್ನ ನಾವು ಎಲ್ಲೋ ಒಂದು ಕಡೆ ಸೇರಿಸ್ಕೊಡ್ಬೋದು. ಹಾಗಾಗಿ ನಾವು FC next ಆ್ಯಪ್ನ ಏನು ಮಾಡಿದ್ದೀವಿ, ಅದು ಅದ್ಭುತವಾಗಿ ಬಂದಿದೆ. ನಿನ್ನ ಒಂದು ವರ್ಷದಲ್ಲಿ ನಮ್ಮ ಟಾರ್ಗೆಟು 1 ಲಕ್ಷ ಉದ್ಯಮಿಗಳು ಹಾಗೂ 10 ಲಕ್ಷ ಗ್ರಾಹಕರು. ಇನ್ನು ನೆಕ್ಸ್ಟ್ ಇಯರಲ್ಲಿ 3 ವರ್ಷ ಉದ್ಯಮಿಗಳು ಹಾಗೂ 20 ಲಕ್ಷ ಗ್ರಾಹಕರು. ಅದರ ಮುಂದಿನ ವರ್ಷ 7 ಲಕ್ಷ ಉದ್ಯಮಿಗಳು, 30 ಲಕ್ಷ ಗ್ರಾಹಕರು. ಇದರಲ್ಲಿ 7 ಲಕ್ಷದಲ್ಲಿ ನಮ್ಮ ಏನು ಈಗಾಗಲೇ ಸರ್ವೆ ಮಾಡಿದ್ವಿ 123 ತಾಲೂಕಲ್ಲಿ. ಆಶ್ಚರ್ಯ ಅಂದರೆ 6 ಲಕ್ಷ ಇನ್ನೂ ಅನ್ಆರ್ಗನೈಸ್ಡ್ ಇದ್ದಾರೆ, 1 ಲಕ್ಷ ಮಾತ್ರ ಆರ್ಗನೈಸ್ಡ್ ಇದ್ದಾರೆ. ಅದರಲ್ಲಿ GST registration ಇರೋದೇ 30-35 ಸಾವಿರ. ಅದು ನಮ್ಮ ಈಗ ಏನು ಇಲ್ಲಿ ಬಂದಿತ್ತಲ್ಲ, ಇಲ್ಲಿ ಎಲ್ಲ ಪದಾಧಿಕಾರಿಗಳು ಮಾತ್ರ ನಾವು ಇವತ್ತು ಇನಾಗ್ರೇಷನ್ ಕರೆದಿರೋದು. ಅಂದರೆ ತಾಲೂಕಲ್ಲಿ ಒಂದು 20 ಜನನ ನಾವು ಏನು ಆಯ್ಕೆ ಮಾಡಿದ್ದೀವಿ, ಅಲ್ಲಿ ಹೋಗಿ ಸ್ಟಡಿ ಮಾಡಿ ನಮಗೆ ಮಾಹಿತಿ ಕೊಡ್ತಾರಲ್ಲ, ಅವ್ರನ್ನ ಮಾತ್ರ ಇವತ್ತು ಕರೆದಿರೋದು. ವಿಶೇಷ ಅಂದರೆ ಇಲ್ಲಿ ನೀವು 14 ಜಿಲ್ಲೆಯಿಂದನೂ 72 ತಾಲೂಕಿಂದನೂ ಇವತ್ತು ಬಂದಿದ್ರು. ನನ್ನ ಮುಖ ನೋಡಿದಾಗ, ನಂಗೆ ಇಲ್ಲಿ ನೋಡಿದಾಗ ಅದು ಭಾಳ ಖುಷಿ ಆಯಿತು. ಯಾಕೆಂದರೆ ನಮ್ಮ 25-26ಕ್ಕೆ ಏನು ಕೆಲಸ ಮಾಡಬೇಕು, ಅವ್ರು ಇಲ್ಲಿ ಬಂದು ಇದನ್ನು ನೋಡಿದಾಗ ಅವ್ರಿಗೆ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ.
ನಿಮ್ಮ ನೆಚ್ಚಿನ Zee Kannada News ಈಗ ಸನ್ ಡೈರೆಕ್ಟ್ನಲ್ಲಿ ನಂಬರ್ 292, ಟಾಟಾ ಪ್ಲೇ ನಂಬರ್ 1664, ಜಿಯೋ TV number 1334, NXT digital number 30, in cable number 30, city networks 51, U digital number 162, GTPL number 17, Rockline telecommunications number 42, Shri Basaveshwara cable number 168, rural cable network 60, Vinayaka digital 57, Abhishek cable 821, city channel 53, Siddeshwara cable network 57, V4 digital Infotech 628, Surya digital networks 53, Gajanan digital number 836, Malnad Infotech private limited number 56, Metrocast number 830, victory digital number 167ರಲ್ಲಿ ನೋಡಿ ಆನಂದಿಸಿ.